एक ईंट आप भी लेके आइए।
और मंदिर वहीं बनाएंगे।
ಶತಮಾನಗಳಿಂದ ರಾಜಕೀಯ ಅಸ್ತ್ರವಾಗಿ ಬಳಕೆಯಾಗುತ್ತಲೇ ಬಂದಂತಹ ಬಾಬರಿ ಮಸೀದಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠದ ತೀರ್ಪಿನ ಪ್ರಕಾರ ಅಯೋಧ್ಯೆಯ ಸುಮಾರು ಎಪ್ಪತ್ತು ಎಕರೆ ಜಮೀನಿನಲ್ಲಿ ರಾಮ ಮಂದಿರ ನಿರ್ಮಾಣವಾಗಿದೆ. ರಾಮ ಮಂದಿರದ ಕೆಲಸ ಪೂರ್ಣವಾಗುವ ಮುಂಚೆಯೇ ತರಾತುರಿಯಲ್ಲಿ ಉದ್ಘಾಟನೆ ಕೂಡ ಆಗುತ್ತಿದೆ. ಬಾಬರಿ ಮಸೀದಿ ಕೆಡವಿದ ಅದೇ ಜಾಗದಲ್ಲಿ ಇಂದು ಮಂದಿರ ನಿರ್ಮಾಣವಾಗಿದೆ. ಮಸೀದಿ ಇದ್ದಂತಹ ಜಾಗವನ್ನ ರಾಮ ಮಂದಿರ ನಿರ್ಮಾಣ ಟ್ರಸ್ಟಿಗೆ ಕೊಡುವಾಗ ಅದಕ್ಕೆ ಬದಲಿ ಎಂಬಂತೆ ಐದು ಎಕರೆ ಜಮೀನನ್ನ ಮಸೀದಿ ನಿರ್ಮಾಣಕ್ಕೆ ಕೊಡಬೇಕೆಂದು ನ್ಯಾಯಾಲಯ ಹೇಳಿತು. ಅದರಂತೆ ಉತ್ತರ ಪ್ರದೇಶ ಸರ್ಕಾರವು ವಿವಾದಿತ ಸ್ಥಳದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದ ಧನ್ನಿಪುರ ಎಂಬ ಗ್ರಾಮದಲ್ಲಿ ಐದು ಎಕರೆ ಜಮೀನನ್ನ ಮಸೀದಿ ನಿರ್ಮಾಣಕ್ಕಾಗಿ ಅಲ್ಲಿನ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡಿಗೆ ಮಂಜೂರು ಮಾಡಿತು. ಆ ಬಳಿಕ ಮಸೀದಿಯೊಂದರ ನಕ್ಷೆ ಕೂಡ ಹರಿದಾಡುತ್ತಲೇ ಇತ್ತು ಮತ್ತು ಅಲ್ಲಿ ತಾಜ್ ಮಹಲಿಗಿಂತಲೂ ಸುಂದರವಾದಂತಹ ಮಸೀದಿ ನಿರ್ಮಾಣವಾಗುತ್ತೆ, ಅದರಲ್ಲಿ ಪ್ರಪಂಚದ ಅತಿದೊಡ್ಡ ಕುರಾನಿನ ಪ್ರತಿರೂಪ ನಿರ್ಮಾಣವಾಗಲಿದೆ ಅಂತೆಲ್ಲ ಪುಂಖಾನುಪುಂಖ ವರದಿಗಳು ಬರುತ್ತಲೇ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಮೀನು ದೊರಕಿ ಈಗ ನಾಲ್ಕೈದು ವರ್ಷಗಳಾಗುತ್ತಾ ಬರುತ್ತಿವೆ. ಎಲ್ಲಪ್ಪ ಮಸೀದಿ ಅಂತ ನೋಡೋಕೆ ನೀವೇನಾದರೂ ಧನ್ನಿಪುರ ಗ್ರಾಮಕ್ಕೆ ಹೋದರೆ ನೀವು ಬಹಳ ಖುಷಿಯಾಗುತ್ತೀರಾ. ಯಾಕೆಂತೇಳಿದರೆ ಅಲ್ಲೊಂದು ಸುಂದರವಾದಂತಹ ಮೈದಾನವಿದೆ. ಗ್ರಾಮದ ಮಕ್ಕಳ ಜೊತೆ ಕ್ರಿಕೆಟನ್ನು ಆಡಿ ಸಂತೋಷ ಪಡಬಹುದು. ಜೊತೆಗೆ ಎಲ್ಲ ಜಾತಿ ಧರ್ಮದ ಜನರ ಶ್ರದ್ಧಾ ಕೇಂದ್ರವಾದ ಅತಿ ಪುರಾತನ ದರ್ಗಾ ಕೂಡ ಅಲ್ಲಿದೆ. ಅದನ್ನ ಸಂದರ್ಶಿಸಿಕೊಂಡು ಸಂತೋಷದಿಂದ ಮರಳಬಹುದಾಗಿದೆ. ಆದರೆ ಯಾಕಪ್ಪ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಮೀನು ದೊರೆತರೂ ಕೂಡ ಅಲ್ಲಿ ಮಸೀದಿ ನಿರ್ಮಾಣವಾಗಿಲ್ಲ ಅಂತ ನೋಡಲು ಹೋದರೆ ಒಂದಷ್ಟು ಕಥೆಗಳು ಹೊರಬರುತ್ತಿವೆ. ಗ್ರಾಮದ ಜನರಲ್ಲಿ ಮಾತನಾಡಿಸಿದರೆ ಅವೆಲ್ಲ ಗಾಳಿಯಲ್ಲಿ ಮಾತ್ರ ಅನ್ನುವವರು ಇದ್ದಾರೆ. ಒಂದಷ್ಟು ಮಂದಿ ಇಲ್ಲೇನಾದರೂ ನಿರ್ಮಾಣವಾದರೆ ನಮ್ಮ ಗ್ರಾಮ ಅಭಿವೃದ್ಧಿಯಾಗಬಹುದೇನೋ ಎಂಬ ಕನಸನ್ನೂ ಕಾಣುತ್ತಿದ್ದಾರೆ.
लेकिन अभी कुछ हुआ नहीं।
हाँ। कहाँ कुछ हुआ? कुछ भी तो नहीं हुआ।
और क्या, हम लोग को खुशी भी होएगी, अच्छा भी होएगा, विकास भी होएगा हम लोग का। और क्या, सब कुछ अच्छा भी रहेगा। स्कूल बन सुनते हैं कि स्कूल भी बनेगा, हम लोग के लिए भी अच्छा होएगा।
ಆದರೆ ದೇಶದ ಮುಸಲ್ಮಾನರಲ್ಲಿ ಬಾಬರಿ ಮಸೀದಿಗೆ ಬದಲಿ ಎಂಬಂತೆ ಬೇರೊಂದು ಮಸೀದಿ ಕಟ್ಟುವ ಯಾವುದೇ ಉತ್ಸಾಹ ಕಾಣಿಸುವುದೇ ಇಲ್ಲ.
क्योंकि वक्फ एक्ट भी ये कहता है कि मस्जिद, कब्रिस्तान, ग्रेवयार्ड और जो वक्फ प्रॉपर्टीज़ हैं उसको ना सेल किया जा सकता है, ना मार्गेज किया जा सकता है, ना गिफ्ट किया जा सकता है, न ही उसके यूज़ को बदला जा सकता है, ना अल्टरनेट साइट दी जा सकती उसके दिया जा सकता है। अब क्योंकि वायलेट हो रहा है, लॉ भी वायलेट हो रहा है, शरीयत भी वायलेट हो रही है, इसलिए मुसलमान उसको न्यू एक्सेप्ट नहीं कर रहे हैं।
ಹೌದು, ಸುಪ್ರೀಂ ಕೋರ್ಟ್ ಜಮೀನು ಕೊಡಬೇಕೆಂದಿದೆ, ಸರ್ಕಾರಕ್ಕೆ ದಾರಿ ಇರಲಿಲ್ಲ, ಭೂಮಿಯೇನೋ ಕೊಟ್ಟಿದೆ. ಅಲ್ಲಿನ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ ಮಂಜೂರಾದ ಜಮೀನನ್ನ ತನ್ನ ಹೆಸರಿಗೆ ಮಾಡಿಕೊಂಡಿದೆ ಕೂಡ. ಮಾತ್ರವಲ್ಲ, ಮಸೀದಿ ನಿರ್ಮಾಣಕ್ಕೆಂದೇ Indo Islamic Cultural Foundation Trust ಎಂಬಂತಹ ಹೆಸರಿನಲ್ಲಿ ಒಂದು ಟ್ರಸ್ಟ್ ಒಂದನ್ನು ರೂಪಿಸಲಾಗಿದೆ. ಸರ್ಕಾರದ ಅಧೀನ ಬರುವಂತಹ ವಕ್ಫ್ ಬೋರ್ಡ್ಗಳು ರಾಜಕೀಯದಿಂದ ಬೇರ್ಪಟ್ಟಿರುವುದಿಲ್ಲ ಎಂಬ ವಾಸ್ತವ ನಮಗೆಲ್ಲ ತಿಳಿದಿರುವ ವಿಚಾರ. ಇಲ್ಲಿಯೂ ಕೂಡ ಮಸೀದಿ ನಿರ್ಮಾಣಕ್ಕೆ ಮಾಡಲಾದಂತಹ ಟ್ರಸ್ಟ್ನ ಅಧ್ಯಕ್ಷನಾಗಿ ದೂರದ ಮುಂಬೈನ ಒಬ್ಬ ರಾಜಕಾರಣಿ ಮತ್ತು ಬಿಜೆಪಿಯ ನಾಯಕ ಹಾಜಿ ಅರಾಫತ್ ಶೇಖ್ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಅದೇನೇ ಇರಲಿ, ಈ ನಿಯುಕ್ತಿಗೊಂಡಂತ ಟ್ರಸ್ಟ್ ಮೊದಲು ಒಂದು ದೊಡ್ಡ ಪ್ಲಾನ್ ಅನ್ನ ರೂಪಿಸಿ ಅದರ ನೀಲ ನಕಾಶೆಯನ್ನ ಹರಿಯಬಿಟ್ಟಿತ್ತು. ಸರ್ಕಾರ ಕೊಟ್ಟಂತ ಐದು ಎಕರೆ ಜಮೀನಿಗೆ ಮತ್ತೆ ಸುತ್ತಮುತ್ತಲಿನ ಆರು ಎಕರೆ ಜಮೀನನ್ನ ಖರೀದಿಸುವ ಮುಖಾಂತರ ಅದನ್ನ ಸೇರಿಸಿಕೊಂಡು ಒಟ್ಟು ಹನ್ನೊಂದು ಎಕರೆ ಜಮೀನಿನಲ್ಲಿ ಮಸೀದಿ, ಕ್ಯಾನ್ಸರ್ ಆಸ್ಪತ್ರೆ, ವೃದ್ಧಾಶ್ರಮ, ಶಾಲಾ ಕಾಲೇಜು ಮತ್ತು ಕಮ್ಯುನಿಟಿ ಕಿಚನ್ ನಿರ್ಮಿಸುವಂತಹ ದೊಡ್ಡ ಮಟ್ಟದ ಯೋಜನೆಯನ್ನ ರೂಪಿಸಿತ್ತು. ಆ ನಂತರ ಅದರ ಪ್ಲಾನ್ ಅಪ್ರೂವಲ್ಗಾಗಿ ಅಲ್ಲಿನ ಅಭಿವೃದ್ಧಿ ಪ್ರಾಧಿಕಾರದ ಮುಂದೆ ಹೋದಾಗ ಬರೋಬ್ಬರಿ ಹನ್ನೆರಡು ತರದ ಎನ್ ಒ ಸಿ ಬೇಕು ಮತ್ತು ಅನುಮತಿಗಾಗಿ ಸುಮಾರು ಮೂರು ಕೋಟಿ ರೂಪಾಯಿ ಅಲ್ಲಿನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಟ್ಟಬೇಕಾಗುತ್ತೆ ಎನ್ನಲಾಗಿದೆ. ವಿವಿಧ ಇಲಾಖೆಗಳಿಂದ ಸಿಗಬೇಕಾದ ಎನ್ ಒ ಸಿ ತಡವಾಗುತ್ತಿರುವ ಕಾರಣ ಮತ್ತು ಕಟ್ಟಬೇಕಾದ ಹಣ ಸಂಗ್ರಹ ಆಗದಿರುವ ಕಾರಣ ತಡವಾಗುತ್ತಿದೆ ಅನ್ನುತ್ತಿದ್ದಾರೆ ಅಧ್ಯಕ್ಷ ಮತ್ತು ಬಿಜೆಪಿ ನಾಯಕ ಹಾಜಿ ಅರಾಫತ್ ಅವರು. ಇಲ್ಲಿ ಕೂಡ ಒಂದು ರಾಜಕೀಯ ಬಹಳ ವ್ಯಕ್ತವಾಗುತ್ತಿದೆ.
मुसलमान बाबर को नहीं मानता। बाबर एक राजा था, तीर तलवार भाला लेकर इस देश में आया था। हम बाबर को मानने वाले नहीं, हम गरीब नवाज को मानने वाले लोग।
ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರವೇ ಮಂಜೂರು ಮಾಡಿರುವ ಜಮೀನಲ್ಲಿ ಮಸೀದಿ ಕಟ್ಟಲು ಎನ್ ಒ ಸಿಗೆ ಅಲ್ಲಿನ ಇಲಾಖೆಗಳು ಇಷ್ಟೊಂದು ವಿಳಂಬ ಮಾಡೋದಾದರೂ ಯಾತಕ್ಕೆ ಎಂಬುದೊಂದು ಪ್ರಶ್ನೆಯಾದರೆ, ಹಣ ಸಂಗ್ರಹವಾಗಿಲ್ಲ ಎನ್ನುವ ಟ್ರಸ್ಟ್ ಸಂಗ್ರಹಕ್ಕಾಗಿ ಅವರು ಇಷ್ಟರವರೆಗೆ ಮಾಡಿದ ಪ್ರಯತ್ನವೇನು ಎಂಬ ಬಗ್ಗೆ ಉತ್ತರಿಸುತ್ತಿಲ್ಲ.
अभी चंदे उंदे तो कोई मामला सामने आया नहीं है, कुछ नहीं आया।
ಆದರೆ ಈಗ ಒಂದಷ್ಟು ಕಡೆ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಐವತ್ತು ಲಕ್ಷದಷ್ಟು ಸಂಗ್ರಹವಾಗಿದೆ ಎನ್ನುವಂಥ ವರದಿಗಳು ಕೂಡ ಇವೆ. ಬಿಜೆಪಿ ನಾಯಕ ಹಾಜಿ ಅರಾಫತ್ ಅವರಂತೂ ಕಮ್ಯುನಿಟಿ ಕಿಚನ್ ಬಗ್ಗೆ ಹೇಳಬೇಕಾದರೆ ಸಸ್ಯಾಹಾರಿ ಆಹಾರ ನೀಡುವ ಕಿಚನ್ ಅಂತ ಮತ್ತೆ ಮತ್ತೆ ಒತ್ತಿ ಹೇಳುತ್ತಾರೆ. ಅತಿದೊಡ್ಡ ಕುರಾನ್ ಪ್ರತಿರೂಪ ಕೇಸರಿ ಬಣ್ಣದಲ್ಲಿ ಯಾಕೆ ಎಂದು ಕೇಳಿದರೆ ಅಜ್ಮೀರ್ ಚಿಸ್ತಿಯವರ ಬಣ್ಣ ಕೂಡ ಕೇಸರಿಯಲ್ಲವೇ ಅಂತಾರೆ. ಈ ಮಧ್ಯೆ ಆರಂಭದಲ್ಲಿ ರೂಪಿಸಿದ್ದ ನಕ್ಷೆಯಲ್ಲಿದ್ದಂತಹ ಮಸೀದಿ ಒಂದು ಮ್ಯೂಸಿಯಂ ತರ ಕಾಣಿಸುತ್ತೆ ವಿನಃ ಮಸೀದಿಯ ರೂಪದಲ್ಲಿಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾದ ಕಾರಣ ಈಗ ಮಸೀದಿಯ ರೂಪುರೇಷೆ ಬದಲಿಸಿ ಹೊಸ ನಕಾಶೆಯನ್ನ ರೂಪಿಸಲಾಗಿದೆ. ಅದರಂತೆ ಅಲ್ಲೊಂದು ಐದು ಮಿನಾರುಗಳಿರುವಂತಹ ಮಸೀದಿ ನಿರ್ಮಾಣವಾಗಲಿದೆ ಮತ್ತು ಮಸೀದಿಗೆ ಪ್ರವಾದಿಯ ಹೆಸರು ಮುಹಮ್ಮದ್ ಬಿನ್ ಅಬ್ದುಲ್ಲಾ ಅಂತ ಇಡಲಾಗುತ್ತದೆ ಅನ್ನುತ್ತಾರೆ ಹಾಜಿ ಅರಾಫತ್ ಶೇಖ್ ಅವರು. ಐದು ಮಿನಾರುಗಳು ಯಾಕೆ ಎಂಬ ಪ್ರಶ್ನೆಗೆ ಅದು ಇಸ್ಲಾಮಿನ ಐದು ಕಡ್ಡಾಯ ಪಿಲ್ಲರುಗಳನ್ನು ಸೂಚಿಸುತ್ತೆ ಅಂತಾರೆ. ಈ ಮಸೀದಿ ಐದು ಸಾವಿರ ಜನರಿಗೆ ಒಮ್ಮೆಲೆ ನಮಾಜ್ ಮಾಡುವಷ್ಟು ವಿಶಾಲವಾಗಿರುತ್ತದೆ. ರಮದಾನ್ ತಿಂಗಳು ಕಳೆದು ಈ ವರ್ಷದ ಮೇ ತಿಂಗಳಲ್ಲಿ ಮಸೀದಿ ನಿರ್ಮಾಣ ಕೆಲಸ ಆರಂಭವಾಗಲಿದೆ ಅಂತ ಕೂಡ ಮಾಹಿತಿ ನೀಡುತ್ತಾರೆ. ಕಳೆದ ತಿಂಗಳು ಮುಂಬೈನಲ್ಲಿ ಈ ಬಗ್ಗೆ ಒಂದು ದೊಡ್ಡ ಕಾನ್ಫರೆನ್ಸ್ ಕೂಡ ನಡೆಸಲಾಗಿತ್ತು. ಆ ಕಾನ್ಫರೆನ್ಸ್ನಲ್ಲಿ ಮಸೀದಿಯ ಮೊದಲ ಕಲ್ಲು ಎಂಬಂತೆ ಒಂದು ಕಲ್ಲನ್ನ ಅಲ್ಲಿನ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೆ ಈ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಹಾಜಿ ಅರಾಫತ್ ಶೇಖ್ ಅವರು ಹಸ್ತಾಂತರಿಸಿದ್ದಾರೆ. ಮಸೀದಿ ಜೊತೆ ಅಲ್ಲೊಂದು ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಿರ್ಮಾಣವಾಗುತ್ತಿದ್ದು ಅದನ್ನ ವಖಾಟ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ನೋಡಿಕೊಳ್ಳುತ್ತೆ ಅಂತ ಹೇಳುವಂತಹ ಮಾಹಿತಿಯನ್ನ ಕೂಡ ನೀಡುತ್ತಾರೆ. ವಾಸ್ತವದಲ್ಲಿ ಇಷ್ಟೆಲ್ಲ ಪ್ಲಾನ್ಗಳಿದ್ದರೂ ಕೂಡ ದೇಶದ ಜನರಿಗೆ ಈ ಮಸೀದಿ ನಿರ್ಮಾಣದಲ್ಲಿ ಯಾಕೋ ಆಸಕ್ತಿ ಇರುವಂತೆ ಕಂಡುಬರುವುದಿಲ್ಲ.
ಪರ್ಯಾಯವಾಗಿ ಕಟ್ತಿರುವಂಥ ಮಸೀದಿಯ ಬಗ್ಗೆ ತಮ್ಮದೇನಾದರೂ ಅಭಿಪ್ರಾಯ ಇದೆಯಾ? ಅದಕ್ಕೇನಾದರೂ ಸಲಹೆಗಳನ್ನು ಕೊಡೋದಾದ್ರೆ ನಮಗೆ ಬೇಡ ಅಂತೀರಾ?
ಅದು ಅದು ನಮ್ಮ ನಮಗೆ ಸಂಬಂಧಪಟ್ಟದ್ದು, ನಮ್ಮ ನಮಗೆ ಸಂಬಂಧಪಟ್ಟದ್ದು, ನಮ್ಮ ನಮಗೆ ಸಂಬಂಧಪಟ್ಟದ್ದು.
ಅದೇನೋ ಅಂತಾರಲ್ಲ, ಅದೇನೋ ಅಂತಾರಲ್ಲ, ಅದೇನೋ ಅಂತಾರಲ್ಲ ಗೋಕುಲಾಷ್ಟಮಿಗೂ.
ಇವೆಲ್ಲದರ ನಡುವೆ ಎಂದಿನಂತೆ ಕೆಲವು ರಾಷ್ಟ್ರೀಯ ಮಟ್ಟದ ಮಾಧ್ಯಮಗಳು ಮಸೀದಿ ನಿರ್ಮಾಣ ವಿಳಂಬ ವಿಚಾರದಲ್ಲಿ ಕೂಡ ಮುಸ್ಲಿಮರನ್ನೇ ದೂಷಿಸುತ್ತಿದೆ. ರಾಮ ಮಂದಿರದ ಕೇಸಿಗಾಗಿ ಕೋಟ್ಯಂತರ ಖರ್ಚು ಮಾಡಿದಂತಹ ಮುಸ್ಲಿಮರು ಈಗ ಮಸೀದಿ ನಿರ್ಮಾಣಕ್ಕೆ ಹಣ ಕೊಡುವುದಿಲ್ಲ, ಅವರಿಗೆ ಮಂದಿರ ತಡೆಯಬೇಕಿತ್ತೇ ವಿನಃ ಮಸೀದಿ ಬೇಕಿರಲಿಲ್ಲ ಅಂತ ಈ ಆಜ್ ತಕ್ ನ್ಯೂಸ್ ನವ ಹೇಳುತ್ತಾನೆ ನೋಡಿ.
सोचिए, इस देश में जहां एक तरफ राम मंदिर के निर्माण के लिए लोगों ने स्वेच्छा से साढ़े पांच हजार करोड़ रुपए का दान दे दिया, वहीं दूसरी तरफ Ayodhya में ही मस्जिद बनाने के लिए मस्जिद ट्रस्ट को लोगों से चंदा नहीं मिल रहा। और यह बात इसलिए भी बहुत गंभीर है क्योंकि जब मस्जिद का यही मामला भारत की अलग अलग अदालतों में था, तब इस कानूनी मामले पर कानूनी फीस के तौर पर करोड़ों रुपए खर्च किए गए थे। आप इस बात को समझ गए होंगे कि यह मस्जिद बनाने की लड़ाई तो थी ही नहीं, यह मंदिर को रोकने की लड़ाई थी। ये जितना भी पैसा खर्च किया गया ये नई मस्जिद बनाने के लिए नहीं था, ये राम मंदिर को रोकने के लिए था।
ಇದು ಮಾಧ್ಯಮ ಪ್ರೊಪಗಂಡಾಗೆ ಅತ್ಯಂತ ಉತ್ತಮವಾದಂತಹ ಉದಾಹರಣೆಯಾಗಿದೆ. ಹೇಗೆ ಕೆಲವು ಮಾಧ್ಯಮಗಳು ಬಿಜೆಪಿಯನ್ನ ರಾಜಕೀಯವಾಗಿ ಬೆಳೆಸಲು ವಿಷಯಗಳನ್ನ ತಮಗೆ ಬೇಕಾದ ಹಾಗೆ ತಿರುಚಿ ಅಥವಾ ವ್ಯಾಖ್ಯಾನ ಮಾಡಿ ನೋಡುಗ ಅಮಾಯಕ ಮನಸ್ಸುಗಳಿಗೆ ಹುಳಬಿಡಲಾಗುತ್ತದೆ ಅನ್ನೋದನ್ನ ಇದರಲ್ಲಿ ನೋಡಬಹುದು. ಕಾಂಗ್ರೆಸ್ನ ದೊಡ್ಡ ನಾಯಕನಾದಂಥ ದಿಗ್ವಿಜಯ್ ಸಿಂಗ್ ಸಮೇತ ಮಂದಿರಕ್ಕೆ ಲಕ್ಷಕ್ಕೂ ಹೆಚ್ಚು ದೇಣಿಗೆ ನೀಡಿದ್ದೇನೆ, ಸಾವಿರಾರು ಕೋಟಿಗಳು ಸಂಗ್ರಹವಾಗಿದೆ, ಅದರ ಲೆಕ್ಕ ಎಲ್ಲಿ ತೇಳಿ ಕೇಳುವಂತಹ ಪ್ರಶ್ನೆ ಮಾಡುವಾಗ ಆ ಬಗ್ಗೆ ಚರ್ಚೆಯನ್ನೆತ್ತಿಕೊಳ್ಳದ ಮಾಧ್ಯಮಗಳು ಜನರಿಂದ ಇಂತಹ ಪ್ರಶ್ನೆಗಳು ದೂರವಾಗಲೋ ಎಂಬಂತೆ ಇಂತಹ ವಿಚಾರಗಳಲ್ಲಿ ಮುಸ್ಲಿಮರನ್ನ ಎಳೆದು ತರುತ್ತಿದ್ದಾರೆ. ಯಾವುದೇ ವಿಷಯ ಬಂದರೂ ಕೂಡ ಮುಸಲ್ಮಾನರನ್ನ ಎಳೆದು ತಂದರೆ ಮುಗೀತು. ಬೆಲೆ ಏರಿಕೆ, ನಿರುದ್ಯೋಗ, ರೂಪಾಯಿ ಮೌಲ್ಯ ಕುಸಿತ ಇವೆಲ್ಲವೂ ಕೂಡ ಜನರಿಂದ ಮರೆಸಲ್ಪಡಲು ಇಂಥ ಇಲ್ಲಾಜಿಕಲ್ ಹೇಳಿಕೆಗಳಿಂದ ಸಾಧ್ಯ. ಅಲ್ಲಾರಿ, ಈ ಮಾಧ್ಯಮದ ಇಂಥ ಹೇಳಿಕೆಯಲ್ಲಿ ಯಾವುದಾದ್ರೂ ಲಾಜಿಕ್ ಇದೆಯಾ? ಮುಸ್ಲಿಮರು ಹಣ ಖರ್ಚು ಮಾಡಿರೋದು ಮಂದಿರ ಪ್ರಕರಣಕ್ಕಲ್ಲ, ಬಾಬರಿ ಮಸೀದಿ ಉಳಿಸಿಕೊಳ್ಳೋಕೆ ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲವಾ ಇಂಥವರಿಗೆ? ಬಾಬರಿ ಮಸೀದಿಯ ಬದಲಿಗೆ ಬೇರೊಂದು ಕಡೆ ಬೇರೆಯೇ ಆದಂತಹ ಹೊಸ ಮಸೀದಿಯನ್ನ ನಿರ್ಮಿಸುವುದಕ್ಕೆ ಜನರಿಗೆ ಆಸಕ್ತಿ ಇಲ್ಲ ಎಂಬುದು ಕೂಡ ಇದಕ್ಕೊಂದು ಸಾಕ್ಷಿಯಾಗಿದೆ. ಜನರು ಬಾಬರಿ ಮಸೀದಿಯ ಕೇಸಿಗೋಸ್ಕರ ಹಣ ಖರ್ಚು ಮಾಡಿದ್ದರೆ ವಿನಃ ಇನ್ನೊಂದು ಹೊಸ ಮಸೀದಿ ನಿರ್ಮಿಸುವಂತಹ ಕನಸನ್ನ ಇಲ್ಲಿನ ಜನ ಕಂಡಿರಲಿಲ್ಲ ಅನ್ನುವಂಥದ್ದು ವಾಸ್ತವ ಸತ್ಯವಾಗಿದೆ. ಇಲ್ಲಿನ ಕೆಲ ರಾಷ್ಟ್ರೀಯ ಮಾಧ್ಯಮಗಳಂತೆ ಲಾಜಿಕ್ ಇಲ್ಲದ ಪ್ರಶ್ನೆ ಕೇಳಬಹುದಾದರೆ ಅದಕ್ಕಿಂತ ಉತ್ತಮ ಪ್ರಶ್ನೆ ಇನ್ನೊಂದನ್ನ ಕೇಳಬಹುದು. ಅದೇನಪ್ಪಾ ಅಂದರೆ, ಹಿಂದೂಗಳು ಸಾವಿರಾರು ಕೋಟಿ ಹಣ ಸಂಗ್ರಹ ಮಾಡಿದ್ದು ಮಂದಿರ ಕಟ್ಟೋ ಕಾರಣಕ್ಕ ಇಲ್ಲ ಮಸೀದಿ ಹೊಡೆಯೋ ಕಾರಣಕ್ಕ?
कि ऐसी मस्जिद होनी चाहिए कि लोग जिंदा है वो भी दुआ देना चाहिए और जो लोग दुनिया से चले गए वो भी कब्रों में से दुआ देना चाहिए। कई बेकसूर मारे गए, कई हमारे बच्चे यतीम हो गए, कई हमारी बहनें विधवा हो गई कि कई साल से उनकी कब्रों में से वो इंतजार कर रहे हैं कि कोई आएगा और हमारी मगफिरत का, निजात का जरिया बनेगा।
तो अभी ट्रस्ट की तरफ से ऐसा तो नहीं होगा कि मस्जिद यहीं बनाएंगे, तारीख नहीं बताएंगे?
वही हमको दिख रहा है भाई।
हाँ।